Hi friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸು, ಒಡಪು ಹೇಳಿ ಬಹಳ ದಿನ ಆಗಿತ್ತು, ಅದಕ್ಕೆ ಇನ್ನೊಂದು ನಾಲ್ಕು ಒಡಪ ಕಲಿಸ್ಕೊಡೋಣ ಅಂತ ಬಂದಿದ್ದೀನಿ. ನಿಮ್ಮ ಮುಂದೆ ಹೇಗಿದೆ ಅಂತಂದು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಫಸ್ಟ್ನೇ ಒಡಪ ಹೇಳಂಬರ್ರಿ. ಸೈಕಲ್ಗೆ ಹವಾ ಚಂದ, ಉಪ್ಪಿಟ್ಟಿಗೆ ರವಾ ಚಂದ, ನನ್ನ ಗಂಡನ ಬಾಜು ನಾ ಇದ್ರೇ ಭಾಳ ಚಂದ. ಫ್ರೆಂಡ್ಸ್, ಹೇಗಿತ್ತು ಫ್ರೆಂಡ್ಸ್? ನಿಮಗೂ ಏನಾದರೂ ಗೊತ್ತಿತ್ತಂದರೆ ಕಾಮೆಂಟಲ್ಲಿ ತಿಳಿಸಿ. ಇನ್ನೊಂದು ಹೇಳ್ತೀನಿ. ಹುಬ್ಬಳ್ಳಿಯಾಗಿರೋದು 3000 ಮಠ, ಧಾರವಾಡದಲ್ಲಿರೋದು ಮುರುಘಾ ಮಠ, ನನ್ನ ಗಂಡನ ಹೆಸರು ಹೇಳ್ತೀನಿ ಸಾಯೋ ಮಠ. ಓಕೆ ಫ್ರೆಂಡ್ಸ್, ಹಿಂಗೆ ಕಂಟಿನ್ಯೂ ನಾನು ಹೇಳ್ತಾ ಇರ್ತೀನಿ. ಬನ್ನಿ, ಇನ್ನೊಂದೆರಡು ಒಡಪು ಕಲಿಸ್ಕೊಡ್ತೀನಿ. ಫ್ರೆಂಡ್ಸ್, ಇನ್ನೊಂದು ಒಡಪ. ಉದುರು ಉದುರು ಉಪ್ಪಿಟ್ಟು, ಪದರ್ ಪದರ್ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬೇಡ್ತಾರೆ ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಅಂತ ನಿಮ್ಮ ಮನೆಯವ್ರ ಹೆಸರು ಹೇಳಿ. ಓಕೆ, ಹೇಗಿತ್ತು? ಮತ್ತು ಇನ್ನೊಂದು ಹೇಳ್ತೀನಿ. ಇದು ಪ್ರಸಿದ್ಧವಾಗಿದೆ, ಎಲ್ಲರ ಬಾಯಲ್ಲೂ ಇದೇ ಬರ್ತಾ ಇತ್ತು. ನಿಮಗೂ ಒಂದು ಸಾರಿ ಕಲಿಸ್ಕೊಡೋಣ ಅಂತಂದು ಇದನ್ನು ಹೇಳ್ತಾ ಇದ್ದೀನಿ. ಕಾಕಾ ಕೀಕಿ ಕರ್ದೆಂಟು, ಬಾಗಲಕೋಟು ಸಿಮೆಂಟು, ನನ್ನ ಗಂಡಗೆ ನಾನೇ ಪರ್ಮೆಂಟು. ಹೆಂಗಿತ್ತು ರೀ ಫ್ರೆಂಡ್ಸ್? ಭಾಳ ಚಂದಿತ್ತಲ್ಲ ಫ್ರೆಂಡ್ಸ್? ಇನ್ನೊಂದು ಹೇಳ್ತೀನಿ. 10 ಬೆರಳಿಗೆ 10 ಉಂಗುರ, ಮತ್ತೊಂದು ಬೆರಳಿಗೆ ಮುತ್ತಿನ ಉಂಗುರ, ಅತ್ತಿ ಎಲ್ಲಮ್ಮನ ಹೊಟ್ಟೆಯಲ್ಲೇ ಮುತ್ತಿನಂಥವ್ರು ಹುಟ್ಟೆ ನಮ್ಮ ಯಜಮಾನ್ರು. ಫ್ರೆಂಡ್ಸ್, ಹೆಂಗಿತ್ತು? ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಒಡಪು ಏನಾರು ಬರ್ತದಪ್ಪ ಅಂತಂದರೆ ಫ್ರೆಂಡ್ಸ್, ಗಂಡ್ಮಕ್ಳು ಆರತಿ ಇಡುವಾಗ ಅವ್ರಿಗೂ ಕೇಳ್ತಾ ಇರ್ತಾರೆ ಹೆಸ್ರನ್ನ, ಒಡಪು ಕಟ್ಟಿ ನಿಮ್ಮ ಹೆಂಡ್ತಿ ಹೆಸರು ಹೇಳ್ರಿ ಅಂತಂದು. ಅದಕ್ಕೋಗಿ ಗಂಡ್ಮಕ್ಳಿಗೂ ಒಂದೆರಡು ಒಡಪ ಹೇಳಕ್ಕೆ ಬಂದೀನಿ. ಓಕೆ, ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರಿನಲ್ಲಿ, ನನ್ನಾಕೆಯ ಹೆಸರು ಇರುವುದು ನನ್ನ ಉಸೂರಲ್ಲಿ. ಎಷ್ಟು ಚೆನ್ನಾಗಿತ್ತಲ್ವ? ಇನ್ನೊಂದು ಸರಿ ಹೇಳ್ತೀನಿ. ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರಿನಲ್ಲಿ, ನನ್ನಾಕೆಯ ಹೆಸರು ಇರುವುದು ನನ್ನ ಉಸಿರಲ್ಲಿ. ಆಮೇಲೆ ನಿಮ್ಮ ಹೆಂಡತಿ ಹೆಸರು ಹೇಳ್ರಿ. ಓಕೆ, ಇನ್ನೊಂದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೂ ಏನಾದರೂ ವಿಡಿಯೋ ಗೊತ್ತಿತ್ತಪ್ಪ ಅಂದರೆ, ಹೆಣ್ಮಕ್ಳ ಹೆಸರು ಹೇಳಿ ಒಡಪು ಕಟ್ಟಿ ಹೇಳೋ ಅಂಥದ್ದು ಇತ್ತಪ್ಪ ಅಂತಂದರೆ ನೀವು ಕಾಮೆಂಟಲ್ಲಿ ತಿಳಿಸಿ. ಓಕೆ, ನೆಕ್ಸ್ಟು ಗಂಗಾ ಸ್ನಾನ ತುಂಗಾಪಾನ, ನಮ್ಮಾಕಿ ಭಾಳ ಸಮಾಧಾನ. ಹೆಣ್ಮಕ್ಳು ಭಾಳ ಸಮಾಧಾನ ಇರೋದರೇ ಇರ್ರಿ. ಹಾಗಾಗಿ ಈ ಉಡುಪು ಹೇಳಿದ್ರೆ ಇನ್ನೂ ಚೆಂದ ಆಗ್ತದೆ. ಲಾಸ್ಟಿಗೆ ನಿಮ್ಮ ಹೆಂಡ್ತಿಯವರ ಹೆಸರು ಹೇಳ್ರಿ. ನೆಕ್ಸ್ಟು ಮೂರನೇ ಉಡುಪ ಹೇಳ್ತೀನಿ.
ಕಟುಗು ರೊಟ್ಟಿ ಕಾಳು ಪಲ್ಯ ಕಟ್ಕೊಂಡು ಬಾ ಅಂದರೆ ಸೆಟ್ಕೊಂಡು ಬರ್ತಾಳೆ ನನ್ನ ಆಕಿ. ಆಮೇಲೆ ನಿಮ್ಮ ಹೆಂಡತಿ ಹೆಸರು ಹೇಳ್ರಿ. ಇದಂತೂ ಎಲ್ಲರ ಬಾಯಾಗೂ ಈಜಿ ಅದ. ಕಟುಗು ರೊಟ್ಟಿ ಕಾಳು ಪಲ್ಯ ಕಟ್ಕೊಂಡು ಬಾ ಅಂದರೆ ಸೆಟ್ಕೊಂಡು ಬರ್ತಾಳೆ ನನ್ನ ಆಕಿ. ಎಲ್ಲರೂ ಹೇಳೇ ಹೇಳ್ತಾರೆ, ಈಸಿ ಅಂತೂ ಇದು. ನೆಕ್ಸ್ಟು, ತೊಗರಿ ಹೊಲದಾಗ ಅಡಿಕೊಂಡು ನಿಗಿರ್ ನಿಗಿರ್ ನೋಡ್ತಾಳೆ ನನ್ನ ಆಕಿ. ಚೆನ್ನಾಗಿತ್ತಲ್ವ? ನನ್ನ ಆಕಿ ಆದಮೇಲೆ ನಿಮ್ಮ ಹೆಂಡ್ತಿ ಹೆಸರು ಹೇಳ್ರಿ. ಫ್ರೆಂಡ್ಸ್, ಹೀಗೆ ಮದ್ವೆ ಸಮಾರಂಭದಾಗ ಮತ್ತು ತೊಟ್ಲು ಸಂಬಾರದಾಗ, ಯಾವುದೇ ಜವಳ ಸಂಬಾರದಾಗ ಎಲ್ಲ ಈ ಥರ ಹೇಳಿದ್ರಪ್ಪ ಅಂದರೆ ನಿಮಗೂ ಒಂದು ಹೆಸರು ಬರುತ್ತೆ. ಅದು ಒಡಪಟ್ಟಿ ಗಂಡನ ಹೆಸರು, ಹೆಂಡತಿ ಹೆಸರು ಹೇಳಿದ್ರೆ ಅದು ಭಾಳ ಚಂದನೇ ಇರುತ್ತೆ. ಆಗ ನಮ್ಮ ಸಂಸ್ಕೃತಿನ ನಾವು ಬಿಟ್ಕೊಡ್ಬಾರ್ದು. ಸಂಸ್ಕೃತಿ ನಾವು ಬೆಳೆಸ್ಕೊತ ಹೋಗೋಣ ಅಂತಂದು ಎಲ್ಲರೂ ನಿಮಗೆ ಗೊತ್ತಿರುವಂತಹ ಒಡಪನ್ನ ಕಾಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಿದ್ರು ಇದ್ದರೆ ಕಾಮೆಂಟಲ್ಲಿ ತಿಳಿಸ್ಕೊಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಒಡಪು ಹೇಳೋದ ಮರ್ತಿದ್ದೆ. ಇವಾಗ ಬನ್ನಿ, ಆ ಒಡಪನ್ನ ಹೇಳ್ತೀನಿ. ಕಟ್ಟೆ ಮೇಲೆ ಕರ, ಉತ್ತುತ್ತಿ ಸರ, ನನ್ನ ಯಾಕಿನ ಹೆಸರು ಹೇಳ್ತೀನಿ ಭಾಳ ಸಾರ, ಭಾಳ ಸಾರಿ. ಓಕೆ, ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ. ಕಟ್ಟಿ ಮೇಲೆ ಕರ, ಉತ್ತುತ್ತಿ ಸರ, ನನ್ನ ಆಕಿ ಹೆಸರು ಹೇಳ್ತೀನಿ ಭಾಳ ಸಾರಿ. ಓಕೆ, ಆಮೇಲೆ ನಿಮ್ಮ ಹೆಂಡತಿ ಹೆಸರು ಹೇಳಿ. ಓಕೆ ಫ್ರೆಂಡ್ಸ್, ಹೆಂಗಿತ್ತು ರೀ ಫ್ರೆಂಡ್ಸ್? ಭಾಳ ಚಂದಿತ್ತಲ್ಲ ಫ್ರೆಂಡ್ಸ್? ಇನ್ನೊಂದು ಹೇಳ್ತೀನಿ. 10 ಬೆರಳಿಗೆ 10 ಉಂಗುರ, ಮತ್ತೊಂದು ಬೆರಳಿಗೆ ಮುತ್ತಿನ ಉಂಗುರ, ಅತ್ತಿ ಎಲ್ಲಮ್ಮನ ಹೊಟ್ಟೆಯಲ್ಲೇ ಮುತ್ತಿನಂಥವ್ರು ಹುಟ್ಟೆ ನಮ್ಮ ಯಜಮಾನ್ರು. ಫ್ರೆಂಡ್ಸ್, ಹೆಂಗಿತ್ತು? ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಒಡಪು ಏನಾರು ಬರ್ತದಪ್ಪ ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ friends. Thank you so much.